ಆತ್ಮೀಯ ಬಂಧುಗಳಿಗೆ, ಆತ್ಮೀಯ ಸ್ನೇಹಿತರಿಗೆ HN Keshavan Hulikal ಮಾಡುವ ಅನಂತ ವಂದನೆಗಳು. 2023 ಏಪ್ರಿಲಲ್ಲಿ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಹುಲಿಕಲ್ ಗ್ರಾಮದಲ್ಲಿ ರಥೋತ್ಸವ ನಡೆದ ಮಾರನೇ ದಿವಸ ನಿವೃತ್ತ ಕಮಿಷನರ್ ಕಸ್ತೂರಿ ರಂಗನ್ ಮತ್ತು ಕಾಮೇನಹಳ್ಳಿ ರಾಜಗೋಪಾಲ ಅಯ್ಯಂಗಾರ್ ಅವರು ಪುರಂದರ ದಾಸರ ವೇಷಭೂಷಣವನ್ನು ಹಾಕಿ ರಾಜಬೀದಿಯಲ್ಲಿ ಮೆರವಣಿಗೆ ಮಾಡಿದರು. ಇವರಿಗೆ ಆರತಿ ಎತ್ತಿ ಮತ್ತು ತಮ್ಮ ಕೈಲಾದಷ್ಟು ಧನಧಾನ್ಯಗಳನ್ನು ಕೊಟ್ಟು ನಮಸ್ಕರಿಸಿ, ನಮ್ಮ ಮನೆಗೆ ಪುರಂದರ ದಾಸರು ಬಂದರು ಎಂಬ ಭಾವನೆಯಿಂದ ಎಷ್ಟೋ ಜನ ಆನಂದಪಟ್ಟರು. ಈ ಚಿತ್ರೀಕರಣವನ್ನು ನಿಮಗೆ ತೋರಿಸಲು ಇಷ್ಟಪಡುತ್ತಾ ಇದ್ದೇವೆ. ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಹುಲಿಕಲ್ ಗ್ರಾಮದಲ್ಲಿ 2023 ಗುರುವಾರದಂದು ರಥೋತ್ಸವ ನಡೆದಾಗ ನಿವೃತ್ತ ಪೊಲೀಸ್ ಕಮಿಷನ್ ಅಧಿಕಾರಿ ಮತ್ತು ಕಾಮೇನಹಳ್ಳಿಯ ರಾಜಗೋಪಾಲ ಅಯ್ಯಂಗಾರವರು ದಾಸರ ವೇಷವನ್ನು ತೊಟ್ಟು ಉಂಚ ವೃತ್ತಿ ನಡೆಸಿದರು. ಮುಂದೆ ವಿವಿಧ ರೀತಿ ರಂಗೋಲಿಯನ್ನು ಹಾಕಿ ಆರತಿ ಬೆಳಗಿ ಪಡಿ ನೀಡಿ ಭಕ್ತರು ಆನಂದಪಟ್ಟರು. ಈ ಸನ್ನಿವೇಶವನ್ನು ಮರೆಯಲಾಗದ ದಿವಸ ಎಂದು ಹೇಳಲಾಗಿದೆ.
ಹಿಂಗ್ ಬಾರ.
ಶ್ರೀನಿವಾಸ ಕುಣಿರೋ ಅವನು.
ಎಲ್ಲರೂ ಈ ನಮ್ಮ ಪುಟ್ಟ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಧನ್ಯವಾದಗಳು.